KGF police ಜಿಲ್ಲಾ ವ್ಯಾಪ್ತಿಯ ಕಾಮಸಮುದ್ರ ಪೊಲೀಸ್ ಠಾಣೆಯ ಆರಕ್ಷಕ ಉಪನಿರೀಕ್ಷಕ ಕಿರಣ್ ಮತ್ತು ಪೇದೆ ಮಾರ್ಕೊಂಡಯ್ಯ ಈ ರೀತಿಯ ಅಮಾನವೀಯ ವರ್ತನೆಯ ಪಾಲುದಾರರಾಗಿದ್ದಾರೆ. ಕಾಮಸಮುದ್ರ ಗ್ರಾಮದ ಅಪ್ರಾಪ್ತ ಬಾಲಕನೋರ್ವ ಅಂಗವಿಕಲನಾಗಿದ್ದು ಮನೆಯಲ್ಲಿದ್ದ ಸಂದರ್ಭದಲ್ಲಿ ಮನೆಗೆ ಬಂದ ಪೊಲೀಸರು ಕಾಮಸಮುದ್ರ ಗ್ರಾಮದಲ್ಲಿ ಅಂಗಡಿಗೆ ಅಳವಡಿಸಲಾಗಿದ್ದ ಸಿಸಿಟಿವಿ ಕಳ್ಳತನ ಮಾಡಿದ್ದಾನೆಂದು ಆರೋಪಿಸಿರುವ ಪೊಲೀಸರು ಬಾಲಕ ಅಂಗವಿಕಲನಾಗಿದ್ದು ನೇರವಾಗಿ ನಡೆಯಲಾರದಂತಹ ಸಂದರ್ಭದಲ್ಲಿ ಮೇಲೆ ಅಳವಡಿಸಲಾಗಿರುವ ಸಿಸಿ ಕ್ಯಾಮೆರಾವನ್ನು ಏಣಿಯ ಮೂಲಕ ಹತ್ತಿ ಕಳ್ಳತನ ಮಾಡಲು ಹೇಗೆ ಸಾಧ್ಯ ಎಂದು ಅಪ್ರಾಪ್ತ ಬಾಲಕನ ಪೋಷಕರು ಆರೋಪಿಸಿದ್ದಾರೆ.
ನಾನು ಡ್ಯೂಟಿಗೆ ಹೋಗಿರೋ ಟೈಮಲ್ಲಿ ಮನೆಗೆ ಬಂದು ಹುಡುಗನ ಕರ್ಕೊಂಡೋಗಿ ಚೆನ್ನಾಗಿ ಹೊಡೆದಿದ್ದಾರೆ ಸರ್. ಏನಕ್ಕೆ ಹೊಡೆದಿದ್ದೀರಾ ಅಂತ ಕೇಳಿದರೆ CC ಕ್ಯಾಮ್ರಾಗಳು ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ, ಎತ್ಕೊಂಡು ಹೋಗಿದ್ದಾನೆ. ಯಾರೋ ಹುಡುಗ ಹೇಳಿದ್ನಂತೆ ಇವನ ಮೇಲೆ ಎತ್ಕೊಂಡೋಗಿ ಎಲ್ಲೋ ಬಚ್ಚಿಕ್ಕಿದ್ದಾನೆ ಅಂತೇಳಿ ಮನೆ ಎಲ್ಲ ಬಂದು ನೋಡಿದ್ರು ಸರ್, ಎಲ್ಲಿ ಏನೂ ಸಿಕ್ಕಿಲ್ಲ. ಮತ್ತೆ ತಿರ್ಗಾ ಹೋಗಿ ತಿರ್ಗಾ ಹೊಡೆದು ರಾತ್ರಿ 9 ಗಂಟೆ 9:30 10 ಗಂಟೆ ಆಗಿತ್ತು ಸರ್. ಅವಾಗ ಕರೆದು 10,000 ಕಟ್ಟು, ನಿನ್ನ ಮಗ ಇದನ್ನ CC camera ಎತ್ಕೊಂಡು ಹೋಗಿದ್ದಾನೆ, ಒಂದು CC ಕ್ಯಾಮ್ರಾಗೆ 10,000 ಕೊಟ್ಬಿಟ್ಟು ಹೋಗಿರ್ಲಿ ಇವಾಗ ಅಂತೇಳಿ ನನ್ನನ್ನು SI ಅಂದರು. ಮತ್ತು ಮನೆ ಯಾರೂ ಇರೋಂಗಿಲ್ಲ, ನಿಮ್ಮ ಹುಡುಗ ಹಂಗೆ ಕಳ್ತನ ಮಾಡ್ತಾನೆ ನಿಮ್ಮ ಹುಡುಗ, ಮನೆ ಪಕ್ಕದಲ್ಲಿ ಯಾರೂ ಇರೋಂಗಿಲ್ಲ, ಅಲ್ಲೇ ದೂರ ನಿಂತ್ಕೊಂಡು ಮಾತಾಡಮ್ಮ ಅಂತಾರೆ ನನ್ನನ್ನು.
ಕಳ್ಳತನವಾಗಿದೆ. ಆ ಸಿಸಿಟಿವಿ ಕಳ್ಳತನ ಮಾಡಿರುವ ಆರೋಪ ಹೊರಿಸಿ ಅಪ್ರಾಪ್ತ ಬಾಲಕನನ್ನ ಠಾಣೆಗೆ ಕರೆದೊಯ್ದರು. ಅಂಗವಿಕಲ ಬಾಲಕನಿಗೆ ಚಿತ್ರ ಹಿಂಸೆ ಮಾಡಿ ಮೈಯೆಲ್ಲ ಬಾಸುಂಡೆ ಬರುವಂತೆ ಮತ್ತು ನಡೆಯಲು ಕುಳಿತುಕೊಳ್ಳಲು ಆಗದಂತೆ ಹೊಡೆದು ಬಾಲಕನ ಪೋಷಕರನ್ನ ಕರೆಸಿ ಬಾಲಕನನ್ನ ಕಳುಹಿಸಿದ್ದಾರೆ. ಪೊಲೀಸರ ಹಿಂಸೆಯಿಂದ ನೋವು ತಾಳಲಾರದ ಬಾಲಕನಿಗೆ ಪೋಷಕರು ಕಾಮಸಮುದ್ರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡುತ್ತಿದ್ದಾರೆ. Satish, E news TV, Kolar.